ಮುಸ್ಲಿಮರನ್ನೇ ಗುರಿಯಾಗಿಸಿ ಬಿಜೆಪಿ ಸರ್ಕಾರಗಳು ನಡೆದುಕೊಳ್ತಿರುವ ರೀತಿ ಮತ್ತೆ ಮತ್ತೆ ಬಯಲಾಗ್ತಾನೇ ಇದೆ. ಅವುಗಳ ಅಸಂವಿಧಾನಿಕ ನಡೆಗಳನ್ನ ನ್ಯಾಯಾಲಯಗಳೇ ಅನೇಕ ಸಲ ಎತ್ತಿ ತೋರಿಸಿವೆ. ಈಗ ಉತ್ತರ ಪ್ರದೇಶದಲ್ಲಿ ಆದಿತ್ಯನಾಥ್ ಸರ್ಕಾರದ ಮುಸ್ಲಿಂ ದ್ವೇಷದ ರಾಜಕೀಯವೂ ಮತ್ತೊಮ್ಮೆ ಸಾಬೀತಾಗಿದೆ. ಸ್ವತಃ ಸುಪ್ರೀಂ ಕೋರ್ಟ್ ಯುಪಿ ಸರ್ಕಾರದ ಆದೇಶದ ಅಸಂವಿಧಾನಿಕತೆಯ ಬಗ್ಗೆ ಹೇಳಿದ್ದು, ಸರ್ಕಾರದ ಆದೇಶಕ್ಕೆ ತಡೆ ಕೊಟ್ಟಿದೆ. ಕನ್ವರ್ ಯಾತ್ರೆಯ ಮಾರ್ಗದಲ್ಲಿರುವ ಅಂಗಡಿ ಮಾಲೀಕರು ತಮ್ಮ ಹೆಸರನ್ನ ಪ್ರದರ್ಶನ ಮಾಡುವಂತೆ ಉತ್ತರ ಪ್ರದೇಶ ಸರ್ಕಾರ ನೀಡಿದ್ದ ಆದೇಶಕ್ಕೆ ಸುಪ್ರೀಂ ಕೋರ್ಟ್ ಸೋಮವಾರ ತಡೆ ನೀಡಿದೆ. ಸರ್ಕಾರ ನೀಡಿದ ನಿರ್ದೇಶನ ನಮ್ಮ ದೇಶದಲ್ಲಿ ಚಾಲ್ತಿಯಲ್ಲಿರುವ ಸಾಂವಿಧಾನಿಕ ಮತ್ತು ಕಾನೂನು ಮಾನದಂಡಗಳಿಗೆ ವಿರುದ್ಧವಾಗಿದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಕನ್ವರ್ ಯಾತ್ರೆಯ ಮಾರ್ಗದುದ್ದಕ್ಕೂ ಇರುವ ಎಲ್ಲ ಹೋಟೆಲ್ಗಳು ಹಾಗೂ ಆಹಾರ ಸ್ಟಾಲ್ಗಳ ಮಾಲೀಕರು ತಮ್ಮ ಹೆಸರುಗಳನ್ನ ಕಡ್ಡಾಯವಾಗಿ ಪ್ರದರ್ಶನ ಮಾಡಬೇಕು ಅಂತ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ ಆದೇಶ ಹೊರಡಿಸಿದ್ರು. ನ್ಯಾಯಮೂರ್ತಿಗಳಾದ ಹೃಷಿಕೇಶ್ ರಾಯ್ ಮತ್ತು SVN ಭಟ್ಟಿ ಅವರನ್ನ ಒಳಗೊಂಡ ಪೀಠ ಈ ಆದೇಶದ ವಿರುದ್ಧ ಸಲ್ಲಿಸಲಾಗಿದ್ದ ಅರ್ಜಿಯ ವಿಚಾರಣೆ ನಡೆಸಿತು. Association for Protection of Civil Rights ಅಥವಾ APCR ಅನ್ನೋ ಸಂಸ್ಥೆ ಸಲ್ಲಿಸಿದ್ದ ಅರ್ಜಿಯ ವಿಚಾರಣೆ ವೇಳೆ ಸುಪ್ರೀಂ ಕೋರ್ಟ್ ಸಂವಿಧಾನಕ್ಕೆ ಈ ಆದೇಶ ವಿರುದ್ಧವಾಗಿದೆ ಅಂತ ಹೇಳಿದೆ. ವಿಚಾರಣೆ ವೇಳೆ ನ್ಯಾಯಮೂರ್ತಿ ಭಟ್ಟಿ ಅವರು ತಮ್ಮೊಂದು ಕುತೂಹಲಕಾರಿ ಅನುಭವವನ್ನು ಹಂಚಿಕೊಂಡ್ರು. ಕೇರಳದಲ್ಲಿ ಒಂದು ಹಿಂದೂ ಮತ್ತು ಮತ್ತೊಂದು ಮುಸಲ್ಮಾನರು ನಡೆಸುತ್ತಿರುವ ಸಸ್ಯಾಹಾರಿ ಹೋಟೆಲ್ಗಳಿವೆ. ಆದರೆ ಮುಸ್ಲಿಂ ಒಡೆತನದ ಸಸ್ಯಾಹಾರಿ ಹೋಟೆಲ್ ನೈರ್ಮಲ್ಯದ ಅಂತಾರಾಷ್ಟ್ರೀಯ ಗುಣಮಟ್ಟವನ್ನ ಕಾಪಾಡ್ಕೊಂಡು ಬರೋ ಕಾರಣ ನಾನು ಅಲ್ಲಿಗೆ ಭೇಟಿ ನೀಡ್ತಿದ್ದೆ ಅಂತ ಹೇಳಿದ್ದಾರೆ. ಇನ್ನು ವಿಚಾರಣೆ ವೇಳೆ ಈ ನಿರ್ದೇಶನ ಹಲವು ರಾಜ್ಯಗಳಲ್ಲಿ ಜಾರಿ ಆಗಿರೋದ್ರಿಂದ ಈ ಅರ್ಜಿಯ ಕುರಿತು ಉತ್ತರ ಪ್ರದೇಶ, ಉತ್ತರಾಖಂಡ್ ಹಾಗೂ ಮಧ್ಯಪ್ರದೇಶ ಸರ್ಕಾರಗಳಿಗೆ ನೋಟಿಸ್ ಜಾರಿ ಮಾಡಲಾಗುತ್ತೆ. ಇದಕ್ಕೆ ಶುಕ್ರವಾರ ಪ್ರತಿಕ್ರಿಯೆ ನೀಡಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಶುಕ್ರವಾರದವರೆಗೂ ಈ ಮೇಲಿನ ನಿರ್ದೇಶನಗಳ ಜಾರಿಯನ್ನ ನಿರ್ಬಂಧಿಸಿ ಮಧ್ಯಂತರ ಆದೇಶ ಹೊರಡಿಸೋದು ಸೂಕ್ತ ಅಂತ ನಾವು ಪರಿಗಣಿಸಿದ್ದೇವೆ. ಇನ್ನೊಂದು ಅರ್ಥದಲ್ಲಿ ಆಹಾರ ಮಾರಾಟಗಾರರನ್ನ ಮಾಲೀಕರು ಸಿಬ್ಬಂದಿಯ ಹೆಸರು ಪ್ರಕಟ ಮಾಡುವಂತೆ ಒತ್ತಾಯಿಸಬಾರದು ಅಂತ ನ್ಯಾಯಾಲಯ ಸೂಚನೆ ನೀಡಿದೆ. ಯಾವುದೇ ಕಾನೂನಿನ ಅಧಿಕಾರ ಇಲ್ಲದೆ ಉತ್ತರ ಪ್ರದೇಶ ಸರ್ಕಾರ ಈ ಆದೇಶವನ್ನು ಹೊರಡಿಸಿದ್ದು, ಇದೊಂದು ಕಣ್ಣಿಗೆ ಮಣ್ಣೆರಚುವ ಆದೇಶವಾಗಿದೆ ಅಂತ ಹಿರಿಯ ವಕೀಲ ಅಭಿಷೇಕ್ ಮನು ಸಿಂಘ್ವಿ ವಿಚಾರಣೆ ವೇಳೆ ವಾದ ಮಂಡಿಸಿದ್ರು. ಎಲ್ಲದಕ್ಕಿಂತ ಮುಖ್ಯವಾಗಿ ಹೋಟೆಲ್ಗೆ ಹೋಗೋದು ಅಲ್ಲಿನ ಮೆನುವಿಗಾಗಿನೇ ಹೊರತು ಯಾರು ಮಾಲೀಕ, ಯಾರು ಕ್ಲೀನ್ ಮಾಡ್ತಾನೆ ಅಂತ ವಿಚಾರಿಸೋಕಲ್ಲ. ಈ ಆದೇಶದ ಮುಖ್ಯ ಉದ್ದೇಶ ವ್ಯಕ್ತಿಯ ಧರ್ಮದ ಗುರುತನ್ನ ಪತ್ತೆ ಹಚ್ಚೋದಾಗಿದೆ ಅಂತ ಸಿಂಘ್ವಿ ವಾದಿಸಿದ್ರು. ಕನ್ವರ್ ಯಾತ್ರೆ ದಶಕಗಳಿಂದ ದೇಶದಲ್ಲಿ ನಡೀತಾ ಇದ್ದು, ಎಲ್ಲಾ ಧರ್ಮದ ಜನ, ಮುಸ್ಲಿಮರು, ಕ್ರಿಶ್ಚಿಯನರು ಮತ್ತು ಬೌದ್ಧರು ಕನ್ವಾರಿಯಾಗಳಿಗೆ ಸಹಾಯ ಮಾಡುವುದನ್ನ ನ್ಯಾಯಾಲಯ ಗಮನಿಸಬೇಕು ಅಂತ ಡಾಕ್ಟರ್ ಸಿಂಘ್ವಿ ನ್ಯಾಯಾಲಯಕ್ಕೆ ಹೇಳಿದ್ರು. ನೂರಾರು ಮಂದಿ ಕೆಲಸ ಕಳೆದುಕೊಳ್ತಿದ್ದಾರೆ, ನಾವು ಎಚ್ಚೆತ್ಕೊಳ್ಬೇಕಿದೆ. ಅಲ್ಪಸಂಖ್ಯಾತರನ್ನ ಮಾತ್ರವಲ್ಲದೆ ದಲಿತರನ್ನೂ ಕೂಡ ಹೊರಗಿಡುವ ಆಲೋಚನೆ ಸರ್ಕಾರಕ್ಕಿದೆ ಅಂತ ಸಿಂಘ್ವಿ ಹೇಳಿದ್ರು. ಕನ್ವರ್ ಯಾತ್ರೆ ಕನ್ವಾರಿಯಾಗಳು ಅಥವಾ ಬೋಲೆ ಅಂತ ಕರೆಯಲ್ಪಡುವ ಶಿವಭಕ್ತರು ಕೈಗೊಳ್ಳುವ ವಾರ್ಷಿಕ ತೀರ್ಥಯಾತ್ರೆಯಾಗಿದೆ. ಈ ಸಮಯದಲ್ಲಿ ಗಂಗಾ ನದಿಯಿಂದ ಪವಿತ್ರ ನೀರನ್ನು ತರೋಕೆ ಅವರು ಪ್ರಮುಖ ಹಿಂದೂ ಯಾತ್ರಾ ಸ್ಥಳಗಳಾದ ಹರಿದ್ವಾರ, ಗೌಮುಖ ಮತ್ತು ಉತ್ತರಾಖಂಡದ ಗಂಗೋತ್ರಿ ಮತ್ತು ಸುಲ್ತಾನ್ಗಂಜ್, ಭಾಗಲ್ಪುರ್, ಬಿಹಾರ, ಅಜ್ಗೈಬಿನಾಥಕ್ಕೆ ಪ್ರಯಾಣಿಸ್ತಾರೆ. ಮೊನ್ನೆ ಜುಲೈ 18ನೇ ತಾರೀಕು ಮುಜಾಫರ್ನಗರದ ಹಿರಿಯ ಪೊಲೀಸ್ ವರಿಷ್ಠಾಧಿಕಾರಿ ಕನ್ವರ್ ಮಾರ್ಗದಲ್ಲಿರುವ ಎಲ್ಲ ತಿನಿಸುಗಳ ಅಂಗಡಿ ಮಾಲೀಕರ ಹೆಸರನ್ನ ಪ್ರದರ್ಶಿಸೋಕೆ ನಿರ್ದೇಶನವನ್ನ ನೀಡಿದ್ರು. ಈ ನಿರ್ದೇಶನವನ್ನ ಜುಲೈ 19ರಂದು ರಾಜ್ಯಾದ್ಯಂತ ವಿಸ್ತರಿಸಲಾಗಿತ್ತು. ವರದಿಗಳ ಪ್ರಕಾರ ಈ ನಿರ್ದೇಶನವನ್ನ ಉತ್ತರ ಪ್ರದೇಶ ಮತ್ತು ಉತ್ತರಾಖಂಡದ ಎಲ್ಲಾ ಜಿಲ್ಲೆಗಳಲ್ಲಿ ಕಟ್ಟುನಿಟ್ಟಾಗಿ ಜಾರಿಗೊಳಿಸಲಾಗ್ತಾ ಇತ್ತು. ಈ ನಿರ್ದೇಶನದ ವಿರುದ್ಧ ಎಪಿಸಿಆರ್ ಅರ್ಜಿಯಲ್ಲದೆ ಮತ್ತೆರಡು ಅರ್ಜಿಗಳು ಕೂಡ ಸಲ್ಲಿಕೆಯಾಗಿವೆ. ಇವುಗಳಲ್ಲಿ ಒಂದು ಅರ್ಜಿಯನ್ನ ಟಿಎಂಸಿ ಸಂಸದೆ ಮಹುವಾ ಮೊಯ್ತ್ರಾ ಸಲ್ಲಿಸಿದ್ದು, ಮತ್ತೊಂದನ್ನ ಪ್ರಸಿದ್ಧ ರಾಜಕೀಯ ವಿಶ್ಲೇಷಕ ಮತ್ತು ದೆಹಲಿ ವಿಶ್ವವಿದ್ಯಾನಿಲಯದ ಶೈಕ್ಷಣಿಕ ಅಪೂರ್ವಾನಂದ್ ಮತ್ತು ಅಂಕಣಕಾರ ಆಕಾರ್ ಪಟೇಲ್ ಸಲ್ಲಿಸಿದ್ದಾರೆ. ಈ ನಿರ್ದೇಶನಗಳು ಆರ್ಟಿಕಲ್ 14, 15 ಮತ್ತು 17ರ ಅಡಿಯಲ್ಲಿ ಖಾತ್ರಿಪಡಿಸಲಾದ ನಾಗರಿಕರ ಮೂಲಭೂತ ಹಕ್ಕುಗಳನ್ನ ಉಲ್ಲಂಘಿಸುತ್ತೆ ಅಂತ ಅರ್ಜಿದಾರರು ವಾದಿಸಿದ್ದಾರೆ. ಅಂಗಡಿಗಳ ಮತ್ತು ಹೋಟೆಲ್ಗಳ ಮಾಲೀಕರ ಮತ್ತು ಕೆಲಸಗಾರರ ಖಾಸಗಿತನದ ಹಕ್ಕನ್ನ ಆದೇಶ ಉಲ್ಲಂಘನೆ ಮಾಡುತ್ತೆ ಅಂತ ವಾದಿಸಲಾಗಿದೆ. ಮುಸಲ್ಮಾನರನ್ನ ಅಪಾಯಕ್ಕೆ ಒಡ್ಡೋದು ಮತ್ತು ಗುರಿಯಾಗಿಸೋದು ಈ ಆದೇಶದ ಗುರಿ ಅಂತ ಹಲವರು ಆರೋಪಿಸಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.